Hi friends, good morning, welcome to my YouTube channel. ಇವತ್ತು ಬೆಳಗ್ಗೆನೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಏನು ತಿಂಡಿ ಮಾಡೋದು ಅಂತ ಪ್ಲಾನ್ ಇರಲಿಲ್ಲ. ಹಾಗಾಗಿ ಮೊನ್ನೆ ಸಂತೆಲಿ ಸೊಪ್ಪು ತೊಗೊಂಬಂದಿದ್ದೆ, ಸಬ್ಬಸಿಗೆ ಸೊಪ್ಪು. ಹಾಗಾಗಿ ಇವತ್ತು ಸಬ್ಬಸಿಗೆ ಸೊಪ್ಪಿಂದ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ, ಅಂದರೆ ಅದರಲ್ಲಿ ಮಣ್ಣೆಲ್ಲ ಇರುತ್ತಲ್ಲ, ಕ್ಲೀನಾಗೆ ಒಂದು ನಾಲ್ಕೈದು ಸಲ ತೊಳ್ಕೊಳ್ಳಿ. ಸೊಪ್ಪನ್ನ ಕ್ಲೀನಾಗಿ ತೊಳಿಬೇಕು, ಅದರಲ್ಲಿ ಮಣ್ಣೆಲ್ಲ ಜಾಸ್ತಿ ಇರುತ್ತೆ. ಅಂದರೆ ಇದು ನ್ಯಾಚುರಲಾಗಿ ಇಲ್ಲೇ ಬೆಳೆದಿರೋಂಥ ಸೊಪ್ಪು. ಅದಕ್ಕೆ ಆಮೇಲೆ ಅದಕ್ಕೆ ನಾನು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ತೊಗರಿಬೇಳೆ ಜೊತೆ ಹೆಸ್ರು ಕಾಳು ಹಾಕ್ಬೋದು. ನಾನು ತೊಗರಿಬೇಳೆನೇ ಹಾಕ್ತಿದ್ದೀನಿ. ಇದು ನಾಟಿ ಬೇಳೆ. ಅದರ ಜೊತೆ ನಾನು ಸ್ವಲ್ಪ ಹಸಿದು ಅಲಸಂದೆ ಕಾಳಿತ್ತು, ಅದನ್ನು ಸಹ ಹಾಕ್ತಿದ್ದೀನಿ. ನೀವು ಬೇಕಂದರೆ ಹೆಸ್ರು ಕಾಳು ಹಾಕ್ಕೋಬೋದು. ನಾನು ಇದು ಅಲಸಂದೆ ಕಾಳು ಮತ್ತು ತೊಗರಿಬೇಳೆನ ಹಾಕ್ತಿದ್ದೀನಿ. ಈಗ ಅವೆರಡನ್ನೂ ಚೆನ್ನಾಗಿ ವಾಶ್ ಮಾಡಿ ತೊಳೆದು, ಇವಾಗ ಅದಕ್ಕೆ ನಾನು ಒಂದು ಅರ್ಧ ಟೊಮೊಟೊ, ಸೊಪ್ಪು ಮತ್ತು ಅದಕ್ಕೆ ಬೇಕಾದಷ್ಟು ನೀರನ್ನು ಇಟ್ಬಿಟ್ಟು ಕುಕ್ಕರಲ್ಲಿ ಇದು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು ವಿಷಲ್ ಬರೆಸ್ಕೊಳ್ಳಿ ಸಾಕು, ಬೆಂದಿರುತ್ತೆ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದನ್ನು ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಬೆಂದಿದೆ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಇದು ಇದು ಸ್ವಲ್ಪ ನಾಟಿ ಬೇಳೆ ಆಗಿರೋದ್ರಿಂದ ಅಷ್ಟು ಕದ್ರಿಲ್ಲ. ಈ ಅಂಗಡಿ ಬೇಳೆ ಎಲ್ಲ ಆದರೆ ಕದ್ರೋಗ್ಬಿಡುತ್ತೆ. ನೋಡಿ, ಸಾಕು, ಒಂದು ವಿಷಲ್ ಬರೆಸ್ಕೊಳ್ಳಿ. ಈ ಥರ ಬೆಂದಿದೆ. ಇವಾಗ ಇವೆರಡೂ ಸಪ್ರೇಟ್ ಮಾಡ್ಕೊಳ್ಳಿ. ನೀರು ಮತ್ತು ಕಾಳು ಸೊಪ್ಪು ಸೊಪ್ಪು ಕಾಳು ಇರುತ್ತಲ್ಲ, ಅದೆರಡು ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಬಸ್ಕೊಂಡ್ಬಿಟ್ಟು ಕಾಳು ಮತ್ತು ಅದು ಸೊಪ್ಪು ನೀರು ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದೆರಡು ಸಪ್ರೇಟ್ ಆದಮೇಲೆ ಇವಾಗ ಅದಕ್ಕೆ ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕೆ ಖಾರ ಖಾರಕ್ಕೆ ಏನೇನಪ್ಪ ಐಟಮ್ಸ್ ಬೇಕು ಅಂತಂದರೆ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಮೆಂತ್ಯ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಇಷ್ಟು ಸಾಕು. ಇದು ಇದನ್ನು ಒಂದು ಪ್ಯಾನ್ ಇಟ್ಬಿಟ್ಟು ಅದನ್ನು ಇವನ್ನೆಲ್ಲ ಹುರ್ಕೋಬೇಕು. ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನೋಡಿ, ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಣಮೆಣ್ಸಿನ್ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಒಣಮೆಣ್ಸಿನ್ಕಾಯಿ ಅದೊಂದು ಚೂರು ಫ್ರೈ ಆಗಲಿ. ಒಣಮೆಣ್ಸಿನ್ಕಾಯಿ ಫ್ರೈ ಮಾಡಿ ಫಸ್ಟ್. ಅದು ಈರುಳ್ಳಿ ಜೊತೆ ಹಾಕಿದ್ರೆ ಅದು ಫ್ರೈ ಆಗೋಲ್ಲ, ಒಂಥರ ಹಸಸಿ ಥರ ಇರುತ್ತೆ ಸ್ಮೆಲ್ಲು. ಅದಕ್ಕೋಸ್ಕರ ಫಸ್ಟು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳಿ.
ಫ್ರೈ ಮಾಡ್ಕೊಂಡಾದಮೇಲೆ ಅದ್ರ ಜೊತೆ ಇವಾಗ ಈರುಳ್ಳಿ ಕಟ್ ಮಾಡಿರ್ತೀವಲ್ವ, ಅದನ್ನು ಸಹ ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಎರಡೂ ಎಲ್ಲದನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫುಲ್ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ, ಅಂದರೆ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಫ್ರೈ ಮಾಡಿಕೊಂಡು ಕಲರ್ ಚೇಂಜ್ ಆಗಲಿ ಅದರದ್ದು ಸ್ವಲ್ಪ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಯಿತು. ಹೀಗೆ ಹೀಗೆ ಕಲರ್ ಚೇಂಜ್ ಆಗಬೇಕು. ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಇವಾಗ ಜೀರಿಗೆ ಮತ್ತು ಮೆಂತ್ಯ ಮೆಂತ್ಯ ಒಂದು ಹತ್ತು ಕಾಳು ಹಾಕ್ಕೊಳ್ಳಿ ಸಾಕು, ಕಹಿ ಬರುತ್ತೆ. ನಾನು ಸುಮ್ಮನೆ ಟೇಸ್ಟಿಗೆ ಅಂತ ಹಾಕ್ತಿರ್ತೀನಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮತ್ತು ಅದನ್ನೆಲ್ಲ ಹಾಕ್ಕೊಂಡು ಮತ್ತೊಂದು ಸಲ ಫ್ರೈ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾವು ಬೇಯಿಸ್ಕೊಂಡಿರೋಂಥ ಟೊಮೊಟೊ ಟೊಮೊಟೊ ಆಪ್ಷನಲ್ಲು, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಮತ್ತು ಉ ಸ್ವಲ್ಪ ಹಾಕ್ಕೊಳ್ಳಿ ತೆಂಗಿನಕಾಯಿ. ಮತ್ತು ಹುರಿದಿಟ್ಕೊಂಡಿರ್ತೀವಲ್ಲ ಮಸಾ ಇದು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಅದನ್ನೆಲ್ಲ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಒಂದಿಷ್ಟು ದಪ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಇಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಅದು ಫ್ರೈ ಮಾಡಿರ್ತೀವಲ್ಲ ಅದನ್ನೆಲ್ಲ ಸಹ ಇದಕ್ಕೆ ಹಾಕಿ ಮಿಕ್ಸಿ ಮಿಕ್ಸಿ ಮಾಡ್ಕೊಳ್ಳಿ ನೈಸಿಗೆ. ಮತ್ತು ಆ ಮಸಾಲೆ ಐಟಮ್ ಜೊತೆಗೆ ನಾವು ಬೇಯಿಸಿರ್ತೀವಲ್ಲ ಸೊಪ್ಪು ಕಾಳು, ಅದನ್ನು ಸಹ ಸ್ವಲ್ಪ ಹಾಕ್ಕೋಬೇಕು. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಾನು ಇದರಲ್ಲಿ ಒಂದು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನೆಲ್ಲ ನೈಸಾಗಿ ರುಬ್ಕೋಬೇಕು. ಈ ಥರ ರುಬ್ಕೊಳ್ಳಿ, ಈ ಥರ ನೈಸಾಗಿರಬೇಕು. ಮತ್ತು ಈ ರುಬ್ಕೊಂಡಾದಮೇಲೆ ನಾವು ನೀರೇನು ಬಸ್ದಿಟ್ಕೊಂಡಿರ್ತೀವಿ ಅದಕ್ಕೆ ಈ ಖಾರನ ಸೇರಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ಅದಕ್ಕೆ ಬೇಕು ಅದಕ್ಕೆ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಗಟ್ಟಿ, ಆ್ಯಕ್ಚುಲಿ ತುಂಬ ಗಟ್ಟಿ ಇದ್ದರೆ ಸಾಂಬಾರು ಚೆನ್ನಾಗಿರಲ್ಲ, ತುಂಬ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ಒಂದು ಮೀಡಿಯಮ್ಮಾಗಿರಲಿ. ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಾಂಬಾರನ್ನ ಬಿಸಿ ಬಿಸಿ ಮಾಡೋಕ್ಕಿಡಿ. ಅದಾದಮೇಲೆ ನೆಕ್ಸ್ಟು ಸೊಪ್ಪು ಕಾಳು ಇರುತ್ತಲ್ಲ.
ಇವಾಗ ಸೊಪ್ಪು ಕಾಳು ಇರುತ್ತಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಸಾಂಬಾರಿಗೇನು ಸಪ್ರೇಟ್ ಒಗ್ಗರಣೆ ಕೊಟ್ಟಿಲ್ಲ. ಈ ಈ ಇವಾಗ ಒಗ್ಗರಣೆ ಹಾಕ್ತೀವಲ್ಲ, ಅದ್ರಾಗೆ ಸ್ವಲ್ಪ ತೆಗ್ದು ಹಾಕಿದ್ರಾಯ್ತು. ಒಂದು ಪ್ಯಾನ್ ಬಿಸಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ, ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಅದು ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡ್ದಾದ್ಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ ಅದನ್ನು ಸ್ವಲ್ಪ ಹಾಗೆ ಫ್ರೈ ಮಾಡಿ ಒಣಮೆಣ್ಸಿನ್ಕಾಯಿ ಮತ್ತು ಹಚ್ಚಿಟ್ಕೊಂಡಿರೋಂತಹ ಈರುಳ್ಳಿ ಈರುಳ್ಳಿನೂ ಸಹ ಹಾಕಬೇಕು. ಈರುಳ್ಳಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅದು ಈರುಳ್ಳಿ ಎಲ್ಲ ಬೇಯೋವರೆಗೂ ನೋಡಿ, ಈರುಳ್ಳಿ ಎಲ್ಲ ಬೇಯೋವರೆಗೂ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದಮೇಲೆ ನಾನು ಇದರಲ್ಲೇ ಸ್ವಲ್ಪ ತೆಗೆದ್ಬಿಟ್ಟು ಅದನ್ನು ಸಾಂಬಾರಿಗೆ ಹಾಗೆ ಹಾಕ್ತೆ. ನಾನೇನು ಸಪ್ರೇಟ್ ಸಾಂಬಾರಿಗೆ ಅಂತೇಳಿ ಒಗ್ಗರಣೆ ಮಾಡಿಲ್ಲ, ಇದರಲ್ಲೇ ಸ್ವಲ್ಪ ಎತ್ಬಿಟ್ಟು ಸಾಂಬಾರ್ಗೆ ಹಾಕ್ದೆ. ಇವಾಗ ಏನು ಸೊಪ್ಪುಗಳು ಇರುತ್ತಲ್ಲ, ಅದನ್ನು ಇದರೊಳಗಡೆ ಹಾಕ್ಕೊಂಡು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಅದನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಎಲ್ಲ ಅಂದರೆ ಚೆನ್ನಾಗೆ ಹುರ್ಕೊಳ್ಳಿ. ಚೆನ್ನಾಗಿರುತ್ತೆ ಆವಾಗ ಸೊಪ್ಪು ಕಾಳು ತಿನ್ನೋದಕ್ಕೆ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಮುದ್ದೆ ಮಾಡೋದಕ್ಕೆ ಅಂತೇಳಿ ನೀರಿಟ್ಟಿದ್ದೀನಿ. ಈ ಕುದಿಬೇಕಾದ್ರೆ ಹಸಿಟ್ಟು ಹಾಕ್ಕೊಳ್ಳಿ, ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ. ಇದು ನಾನೇ ವಿಡಿಯೋ ಮಾಡಿದ್ರಿಂದ ನಾನು ತಿರುವತ್ತು ತೋರ್ಸೋಕ್ಕಾಗಿಲ್ಲ ನಿಮಗೆ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮುದ್ದೆ ಮಾಡೋದು ಒಂದು ಸಲ ಕ್ಲೀನಾಗಿ ಹೇಳ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಈ ಥರ ಮಿಕ್ಸಪ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಸಣ್ಣೂರಿನಲ್ಲಿ ಬೇಯಿಸ್ಕೊಳ್ಳಿ. ಸಣ್ಣೂರಿನಲ್ಲಿ ಬೇಯಿಸ್ಕೊಂಡ್ರೆ ಮುದ್ದೆ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಚೆನ್ನಾಗಿ ಆಮೇಲೆ ಬೆಂದಾದಮೇಲೆ ಸ್ವಲ್ಪ ತಿರುವ್ಕೊಳ್ಳಿ. ಮತ್ತೆ ಒಂದು ಸಲ ತಿರುವಿ ಆದಮೇಲೆ ಈ ಥರ ಆಗುತ್ತೆ.
ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿರೋದ್ರಿಂದ ಇನ್ನೊಂದು ಕೈಲಿ ಕರೆಕ್ಟಾಗಿ ತಿರುವಕ್ಕಾಗ್ತಿಲ್ಲ, ಅದಕ್ಕೆ ಅದು ವಿಡಿಯೋ ಸ್ಟಾಪ್ ಮಾಡಿ ತಿರುಗ್ತಾ ಇದ್ದೀನಿ. ತಿರುವಿ ನೆಕ್ಸ್ಟು ಈ ಥರ ಆಗಿರುತ್ತೆ ನೋಡಿ. ನೋಡಿ, ಈ ಥರ ಸಾಫ್ಟಾಗಿ ತಿರುಕೊಳ್ಳಿ. ಒಂದು ಐದಾರು ಸಲ ಹಿಂಗೆ ಸುತ್ತ ಹಿಂಗೆ ಹಾಕ್ಕೊಂಡು ತಿರುಕೊಂಡ್ರೆ ಇಷ್ಟು ನೈಸಿಗೆ ಬರುತ್ತೆ ಮುದ್ದೆ. ನೋಡಿ ಎಷ್ಟು ನೈಸಿಗೆ ಬಂದಿದೆ ಅಲ್ವಾ. ಇವಾಗ ಮುದ್ದೆ ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ಮುದ್ದೆ ಕಟ್ಕೊಳ್ಳಿ. ನೋಡಿ, ಮುದ್ದೆ ಆ ಕಡೆ ಈ ಕಡೆ ನೈ ಇದು ಮಾಡಿ ಕಟ್ಟೋದ್ರಿಂದ ಮುದ್ದೆ ನೈಸಿಗೆ ಬರುತ್ತೆ, ಮತ್ತು ಫುಲ್ ರೌಂಡಿಗೆ ಬರುತ್ತೆ ಮುದ್ದೆ. ಈ ಥರ ಕಟ್ಕೋಬೇಕು. ಓಕೆ, ಮುದ್ದೆ ರೆಡಿ ಆಯಿತು. ಬನ್ನಿ ಇವಾಗ ಊಟಕ್ಕೆ ಊಟ ಮಾಡೋಣ. ಮುದ್ದೆ, ಬಿಸಿ ಅನ್ನ, ಸೊಪ್ಪು ಕಾಳು, ಬಿಸಿ ಬಿಸಿ ಬಸ್ಸಾರು, ಸೊಪ್ಪಿನ ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು. ಎಲ್ಲರೂ ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಬಿಸಿ ಬಿಸಿ ರೆಡಿ ಆಯಿತು. ಇವತ್ತು ಬೆಳ ಬೆಳಗ್ಗೆನೇ ಮುದ್ದೆ ತಿಂತಾಯಿದ್ವಿ. ಫಸ್ಟೇ ಗಾದೆ ಇಲ್ಲ, ಫಸ್ಟೇ ಗಾದೆ ಇದೆಯಲ್ಲ, ಮುದ್ದೆ ಮುದ್ದೆ ತಿಂದರೆ ಯಾವ ರೋಗವೂ ಇರಲ್ಲ ಅನ್ನೋ ಥರ. ನೋಡಿ ಇವತ್ತು ಬೆಳ ಬೆಳಗ್ಗೆನೇ ನಮ್ಮ ಮನೇಲಿ ಮುದ್ದೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಎಲ್ಲರೂ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಏನಾದರೂ ಲೋಪದೋಷಗಳಿದ್ದರೆ ಕಮೆಂಟ್ ಮಾಡಿ ಹೇಳಿ, ಅದನ್ನೆಲ್ಲ ಮುಂದೆ ಸರಿ ಮಾಡ್ಕೊತೀನಿ.